ನಮಸ್ಕಾರ ವೀಕ್ಷಕರೇ.
ನಮಸ್ತೆ ವೀಕ್ಷಕರೇ.
ಸೊ ಸಾಕಷ್ಟು ತುಂಬ ವಿಚಾರ ಮಾತಾಡೋದೈತೆ, ಸಮಯ ಬಂದು ತುಂಬ ಕಮ್ಮಿ ಇದೆ. ನಮ್ಮ ಅಂದರೆ ಗೋವಿಂದಣ್ಣವರು ತುಮಕೂರಲ್ಲಿರೋದು, ನಾವು ಅಲ್ಲಿಗೆ ಹೋಗಿ ಶೂಟಿಂಗ್ ಮಾಡೋದಾಗ್ಬೋದು, ಇಲ್ಲ ಅವ್ರು ಇಲ್ಲಿಗೆ ಬಂದು ಶೂಟಿಂಗ್ ಮಾಡೋದಾಗ್ಬೋದು. ಮತ್ತು ಅವರಿಗೆ ಈ ನಡುವೆ ತುಂಬ ಕೇಸುಗಳು, ಕೆಲಸಗಳು, ತುಂಬ ಒತ್ತಡ, ತುಂಬ ಬ್ಯುಸಿ ಇದ್ದಾರೆ. ಸೊ ಆ ಗ್ಯಾಪಲ್ಲಿ ಕೂಡ ಒಂದಷ್ಟು ತುಂಬ ಇಂಪಾರ್ಟೆಂಟ್ ವಿಚಾರಗಳು ಅವ್ರ ಹತ್ರ ನಾವು ಮಾತಾಡಬೇಕು ಅಂತೇಳಿ ಕರ್ಸ್ಕೊಂಡಿದ್ದೀವಿ. ಸೊ ಅವ್ರ ಹತ್ರ ವಿಚಾರಗಳು ಮಾತಾಡ್ತಾ ಹೋದರೆ ಒಂದು ರೀತಿ ಹೊಸ ಅನುಭವಗಳು ನಮಗೂ ಕೂಡ ಇದು ಇದುವರೆಗೂ ಕೇಳಿಲ್ಲ ಅನ್ನೋ ಲೆಕ್ಕಕ್ಕೆ ವಿಚಾರಗಳು ಕೆಲವೊಂದಷ್ಟು ಮಾತಾಡಿದ್ದಾರೆ. ಆ ವಿಚಾರಗಳಲ್ಲಿ ಕೆಲವೊಂದಷ್ಟನ್ನು ನಾನು ನಿಮ್ಮ ಜೊತೆ ಈಗ ಮಾತಾಡಿಸ್ಬೇಕು ಅಂತ. ಗೋವಿಂದಣ್ಣ, ಈಗ ಮಾಯೆ ಮಾಯೆ ಅಂತನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ಅದ್ರ ಬಗ್ಗೆ ನಿನ್ನೆ ಮಾತಾಡಿದ್ರಿ ನೀವು ನಮ್ಮ ಜೊತೆ ಫೋನಲ್ಲಿ. ನಾನು ಇದನ್ನು ನಮ್ಮ ವೀಕ್ಷಕರ ಮುಂದೆನೂ ಮಾತಾಡಿಸ್ಬೇಕು ಅಂತೇಳಿ ಫಸ್ಟ್ ಅದನ್ನೇ ಮಾತಾಡಿಸ್ಬಿಡೋಣ ಅಂತ ಕೂರಿಸ್ಕೊಂಡೆ ನಿಮ್ಮನ್ನು. ಈಗ ಈ ಒಂದು ಸೃಷ್ಟಿ, ಈ ಸೃಷ್ಟಿಯಲ್ಲಿ ಏನೆಲ್ಲ ಒಂದು ಮಾಯೆ ನಡೀತಾ ಇದೆ, maya shakti ಮನುಷ್ಯನ ಮೇಲೆ ಎಷ್ಟು ಪ್ರಭಾವ ಬೀರೈತೆ, ಯಾವೆಲ್ಲ ಒಂದು ರೀತಿಯಲ್ಲಿ ಮನುಷ್ಯನ ಯಾಮಾರಿಸುತ್ತೆ, ಬದಲಾಯಿಸುತ್ತೆ, ಮನುಷ್ಯನ ಮೈಂಡನ್ನೇ ಚೇಂಜ್ ಮಾಡಿಸುತ್ತೆ, ಅವನ ಯೋಚನೆ ಕೂಡ ಅವನಲ್ಲಿ ಇಲ್ಲದೆ ಅವ್ರ ಮಾಯೆ ಕಂಟ್ರೋಲ್ ತೊಗೊಂಡ್ಬಿಡುತ್ತೆ. ಸೊ ಈ ವಿಚಾರಗಳು ಸ್ವಲ್ಪ ಡೀಪಾಗಿ ಹೇಳಿದ್ರಿ, ಅದರಲ್ಲಿ ನಮ್ಮ ವೀಕ್ಷಕರಿಗೆ ಎಷ್ಟು ಸಾಧ್ಯ ಹೇಳೋಕ್ಕೆ ಈ maya loka ಅನ್ನೋದೇ ಕಾಣಿಸ್ತಾ ಇದೆ ನಮಗೆ ನೀವು ಹೇಳಿದ ಮೇಲೆ. ಸೊ ಈ ವಿಚಾರನ ನಿಮ್ಮಲ್ಲಿರೋ ಜ್ಞಾನ ತಿಳಿಸಿ.
ನಮಸ್ತೆ ವೀಕ್ಷಕರೇ. ನಮಸ್ತೆ ಅಣ್ಣ. ಇದು ಮಾಯೆಗಳಲ್ಲಿ ಮೂರು ವಿಧ ಮಾಯೆಗಳು ಬರ್ತವೆ.
ಹ್ಞೂ
yoga maye, vishnu maye,
ಹ್ಞೂ ಹ್ಞೂ
ಶನಿ ಮಾಯೆ.
ಹ್ಞೂ
ಈ ಮೂರುಗಳು ಮಾಯೆ.
ಹ್ಞೂ
ಇದರಲ್ಲಿ ವಿಷ್ಣು ಒಂದೊಂದು ಒಂದೊಂದು ಏನೈತೆ ಸ್ಟೆಪ್ ಆನ್ ಸ್ಟೆಪ್ ಇವರು.
ಹ್ಞೂ
ಇದರಲ್ಲಿ ಶನಿನ ತಕ್ಕದ್ದು ಮಾಯೆ.
ಹ್ಞೂ
ಈ ಗ್ರಹಗಳಿಗೆ ಅಧಿಪತಿ ಅವನು, ಗ್ರಹಗಳಿಗೆ ದೊಡ್ಡನು.
ಹ್ಞೂ
ಅವರ ಅದನ್ನೇನೈತೆ ಆ ಮಂಡಳಕ್ಕೆ ಅವನೇನೈತೆ ಅದಕ್ಕೆ ಒಂದು ವಾರಸ್ದಾರ, ಒಂದು ಏನೋ ರಾಜ ಅದಕ್ಕೆ.
ಹ್ಞೂ ಹ್ಞೂ
ಅಲ್ಲಿ ಮನುಕುಲ ಯಾರು ಇದನ್ನು ತಪ್ಪು ಮಾಡಿದ್ರು ಏನೇ ಮಾಡಿದ್ರು ಅಲ್ಲಿ ಮಾಯೆ ಅನ್ನತಕ್ಕದ್ದು ಅವನು ಶನಿ ಒಂದು ಹಂತಕ್ಕೆ ಇಟ್ಕೊಳ್ಳೋಣ ಆತ.
ಹ್ಞೂ
ಅದಕ್ಕೆ ಮುಂದಕ್ಕೆ ನಾನು ವಿಚಾರಣೆ ಹೇಳ್ತೀನಿ.
ಹ್ಞೂ
vishnu maye ಈ ಶನಿಗೆ ಮತ್ತು ದೇವತೆಗಳಿಗೆ, ಇಂದ್ರಾದಿ ದೇವತೆಗಳು, ಅಷ್ಟದಿಕ್ಪಾಲಕರುಗಳು ಇವ್ರು ಏನಿದ್ದಾರೆ ಇವ್ರಿಗೆ vishnu maye.
ಹ್ಞೂ ಹ್ಞೂ ಹ್ಞೂ
ಈ vishnu maye ಅನ್ನತಕ್ಕದ್ದು ಇದು ಒಂದು ಸಬ್ಜೆಕ್ಟ್.
ಹ್ಞೂ
ಈ ಹರಿಹರ ಬ್ರಹ್ಮಾದಿಗಳಲ್ಲಿ ಏನಾದರೂ ತಪ್ಪನ್ನು ಸಂಭವಿಸಿದಾಗ ಏನಾದ್ರೂ ಇದಕ್ಕೆ yoga maye.
ಹ್ಞೂ
yoga maye ಅಂತಂದರೆ ಅವಳು ತಾಯಿ ಆದಿಶಕ್ತಿ. ಅವಳು ಇಡೀ ವಿಶ್ವವನ್ನೇ ಪ್ರಪಂಚವನ್ನೇ ಅದನ್ನು ಪ್ರಕೃತಿಯಾಗಿ ಮಾಡ್ಕೊಂಡು ಅವಳು ಒತ್ಕೊಂಡು ನಿಂತಳೆ.
ಹ್ಞೂ
ಇವತ್ತೆಲ್ಲದಕ್ಕೂ ಆದಿಶಕ್ತಿ ಅವಳು yoga maye ಅವಳು ಆ ದುರ್ಗಾ ಮಾತೆ.
ಹ್ಞೂ
ಅವಳನ್ನೇನೈತಿ ಅದು ಹರಿಹರ ಬ್ರಹ್ಮಾದಿಗಳು ಯಾವತ್ತೂ ಇದನ್ನು ತಪ್ಪು ಅನ್ನತಕ್ಕದನ್ನು ನಾವೇನೋ ಲೆಕ್ಕಾಚಾರಕ್ಕೆ ಹೋಗ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ಹರಿಹರ ಏನು ಇವನು ವಿಷ್ಣು ಇದ್ದಾನಲ್ಲ, ವಿಷ್ಣುನಲ್ಲಿ ವರದಿಂದಲೇ ಹುಟ್ಟಿರ್ತಾರೆ ಮಧು ಕೈಟಭ ಅಂತ.
ಹ್ಞೂ ಹ್ಞೂ ಹ್ಞೂ
ಆ ಮಧು ಕೈಟಭ ಅನ್ನತಕ್ಕಂಥದ್ದು ಏನೈತೆ, ಅದನ್ನು ಸಮ್ಮರ್ಸಕ್ಕೆ ಅನ್ನೋದು ಲೆಕ್ಕಾಚಾರದಲ್ಲಿ ಇವರು ಬ್ರಹ್ಮನ ಕೊಲ್ಲಕ್ಕೆ ಹೋಗ್ತಾನೆ ಮಧು ಕೈಟಭ ಇಬ್ಬರೂ.
ಹ್ಞೂ ಹ್ಞೂ ಹ್ಞೂ
ಬ್ರಹ್ಮನ ಕೊಲ್ಲಕ್ಕೆ ಹೋದಾಗ ಬ್ರಹ್ಮ ಏನು ಮಾಡ್ತಾನೆ, ಶಿವಪ್ಪನ ತಕ್ಕ ಬಂದರೆ ಶಿವಪ್ಪನ ಏನೈತೆ ಅಲ್ಲೂ ಸೋಲಿಸ್ತಾರೆ.
ಹ್ಞೂ
ಅವರಿಬ್ಬರು ಬಂದ್ಬಿಟ್ಟು ಹರಿತಕ್ಕೆ ಬರ್ತಾರೆ, ಶ್ರೀಹರಿತಕ್ಕೆ.
ಹ್ಞೂ ಹ್ಞೂ
ಶ್ರೀಹರಿ ಏನಾಗುತ್ತೆ ಅವಾಗ ಏನಾಗುತ್ತೆ, ಮಧು ಕೈಟಭನ ಇಬ್ಬರನ್ನ ಸೋಲಿಸ್ತಾರೆ.
ಹ್ಞೂ
ಆ ಸೋಲಿಸಿದಂಥ ಕಾರಣದಲ್ಲಿ ಏನಾಗುತ್ತೆ, ತಿರ್ಗಾ ಏನಾಗುತ್ತೆ, ಈ ತಾಯಿನ ಜಪಿಸ್ತಾರೆ.
ಹ್ಞೂ
ಈ ತಾಯಿ ಜಪಿಸ್ದಾಗ ಏನೈತೆ, ಆದಿಶಕ್ತಿ ಅನ್ನೋದು yoga maye.
ಹ್ಞೂ
ಆ ಮಾಯೆ ನಿದ್ರೆ ಒಳಗೇನೈತೆ ವಿಷ್ಣುನೇ ಮಾಯೆ, ಆ ತಾಯಿ ಏನಾಗುತ್ತೆ ವಿಷ್ಣು ಶರೀರ ಹೊಕ್ಕಿ ಅವಾಗೇನೈತೆ ನಿದ್ರೆ ಏನಾಗಿ ಹೋಗ್ಬಿಡ್ತಾನೆ ಅವನಿಗೆ ಗಾಢ ಅಂಧಕಾರ ನಿದ್ದೆ ಮಾಯೆ.
ಹ್ಞೂ
ಅವಾಗ ಅವನು ಯಾರು ಬಡ್ಕೊಂಡ್ರು ಎದ್ದೇಳಲ್ಲ, ಬ್ರಹ್ಮ ಬಡ್ಕೊಂಡ್ರು ಎದ್ದೇಳಲ್ಲ, ಶಿವಪ್ಪ ಬಡ್ಕೊಂಡ್ರು ಎದ್ದೇಳಲ್ಲ. ಅಂಥ ಟೈಮಲ್ಲಿ ಇದನ್ನು ಮಾಯೆ ಅನ್ನತಕ್ಕದ್ದು ಅವ್ರನ್ನೂ ಶಿವನಾರಾಯಣನೂ ಬಿಟ್ಟಿಲ್ಲ, ಅವನ್ನೂ ಆವರಿಸ್ಕೊಂಡೈತಿ.
ಹ್ಞೂ ಓಕೆ.
ಅಲ್ಲಿಂದ ಏನಾಯ್ತು, vishnu maye ಈ ಇಂದ್ರಾದಿ ದೇವತೆಗಳ್ನ,
ಹ್ಞೂ ಹ್ಞೂ
ಯಾವಾಗ ಇಂದ್ರ ಅನ್ನತಕ್ಕದ್ದು ನಾನು ಅನ್ನೋ ಅನುಭವದಲ್ಲಿ ಯಾವಾಗ ಈ ಸೌಂದರ್ಯಗಳ ಹತ್ರನ ಈ ಅವ್ರ ಹತ್ರ ವರ್ತನೆ ಅವನೇನೈತೆ ಲೋಕಕಾರದ ಏನೈತೆ ಅವನು ಲೋಕ ಜ್ಞಾನನೇ ಮರ್ತಂಥ ಕಾಲದಲ್ಲಿ ಅವನ್ನ ಶಿಕ್ಷಿಸೋಕ್ಕೋಸ್ಕರ ಏನೈತೆ ವಿಷ್ಣು ಮಾಯೆ ಬಿಟ್ಬಿಡ್ತಾನೆ ಅವನಿಗೆ.
ಹ್ಞೂ ಓಕೆ.
ಆ ರಾಜ ತಟಿಸನ ಹಾಕಿ ಅಲ್ಲಿಗೆ ಅವನೇನೈತೆ ಅವನಿಗೆ ಎಚ್ಚರಿಕೆ ಕೊಡೋಕ್ಕೆ ನಾರದ ಮುನಿಗಳು ಇರ್ತಾರೆ.
ಹ್ಞೂ
ಇದರಲ್ಲಿ ಏನೈತೆ ಈ ಇಂದ್ರಾದಿ ಇದನ್ನು ನೀನು ಎಚ್ಚರಿಕೆ ತಪ್ತಾ ಇದ್ದೀಯಾ, ದಾನವರು ಏನೈತೆ ದಂಡೆ ಎತ್ತಿ ನಿನಗೆ ಒಂದೊಂದು ಒಂದೊಂದು ತಪಸ್ಸಿನಿಂದನೇ ಏನೈತೆ ಶಕ್ತಿ ಪಡ್ಕೊತಾ ಇದ್ದಾರೆ, ಇದು ನೀನು ಎಚ್ಚರಿಸ್ಕೊಂಡಿರು ಎಚ್ಚರಿಸ್ಕೊಂಡಿರು ಅಂತನ ದಾನವರು ಬಂದ್ರಾಯ್ತು.
ಹ್ಞೂ ಹ್ಞೂ
ಒಬ್ಬ ದಾನವರು ಏನು ಮಾಡ್ತಾರೆ ಅನ್ನೋ ಲೆಕ್ಕಾಚಾರಕ್ಕೆ ಉದಾಸೀನ ಮಾಡ್ತಾನೆ. ಅವಾಗ ಉದಾಸೀನ ಮಾಡ್ದಂಥ ಕಾಲದಲ್ಲಿ ಏನಾಗುತ್ತೆ, ನಾರದ ಹೇಳ್ಬಿಟ್ಟು ಅಲ್ಲಿಂದ ನಿನಗೆ ಈಗ ಅರ್ಥ ಆಗಲ್ಲ, ಆ ಸಮಯ ಬಂದಮೇಲೆ ಆ ಸಮಯ ಅದು ಏನು ಅನ್ನತಕ್ಕದ್ದು ಶಕ್ತಿ ನಿನಗೆ ಅರಿವಾಗುತ್ತೆ ಅಂತ ಬಿಟ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಪಲಾಯನ ಮಾಡ್ತಾರೆ ನಾರದರು.
ಹ್ಞೂ
ಅವಾಗ ಏನಾಗುತ್ತೆ, ಅವರು ನಾರದರು ಅಲ್ಲಿ ಪಲಾಯನ ಆಗ್ತಿದ್ದಂಗೆ ಏನಾಯ್ತು, ಇವನ ದೇಹಕ್ಕೆ ವಿಷ್ಣು ಬಂದು ಆವರಿಸ್ಕೊಂಬಿಡ್ತಾರೆ ಮಾಯೆ.
ಓಕೆ.
ನಾ ಯಾರಿಗೆ, ಇವನಿಗೆ ಇಂದ್ರಾಗೆ, ಆ ದೇವೇಂದ್ರಿಗೆ.
ಹ್ಞೂ
ಆವಾಗ ಏನಾಗುತ್ತೆ, ಇವನು ವಿಷ್ಣು ಮಾಯೆ ಅನ್ನತಕ್ಕದ್ದು ಆವರಿಸ್ಕೊಂತಿದ್ದಂಗೆ ಅವಾಗ ದಾನವರೆಲ್ಲ ಹೋಗಿ ಅವ್ರ ಮೇಲೆ ಆಕ್ರಮಣ ಮಾಡ್ತಾರೆ.
ಹ್ಞೂ ಹ್ಞೂ
ಆವಾಗ ಆಕ್ರಮಣ ಮಾಡಿದಾಗ ಇರೋಕ್ಕೆ ಸ್ಥಾನ ಇರಲ್ಲ, ನಿಲ್ಲಕ್ಕೆ ನೆಲೆ ಇರಲ್ಲ ಅವ್ರಿಗೆ.
ಹ್ಞೂ
ನೋಡಿರಿ ಅವ್ರ ದೇವತೆಗಳು.
ಹ್ಞೂ
ಈಗ ಎಲ್ಲರೂ ಹೇಳ್ತಾರೆ ಈ ಕಲಿಯುಗದಲ್ಲಿ ದೇವತೆಗಳಿಗೆ ಸಮಸ್ಯೆ ಬರುತ್ತಾ, ಕಷ್ಟ ಬರುತ್ತಾ?
ಹೌದು.
ಈಗ ನಾವು ಏನಣ್ಣ ಇದನ್ನು ಯಾವ ಥರ ಉತ್ತರ ಕೊಡ್ತೀನಿ ನೋಡ್ರಿ.
ಹ್ಞೂ
ಈಗ ನಾನು ಚಿಕ್ಕನು, ನೀವು ದೊಡ್ಡವರು, ನಿನಗೆ ನಾವು ದೊಡ್ಡವರು.
ಈ ಥರ. ಹೌದು.
ಹಾಂ, ಈಗ ಏನೈತೆ, ಅವ್ರ ಆಜ್ಞೆ ನೀವು ಪಾಲಿಸ್ಬೇಕು, ನಿಮ್ಮ ಆಜ್ಞೆ ನಾನು ಪಾಲಿಸ್ಬೇಕು.
ಹಾಂ. ಹ್ಞೂ. ಸೊ ಆ ಥರ.
ಈಗ ನಾನಿಲ್ಲೇ ಅಂದೀಟು ಎಚ್ಚರಿಕೆ ತಪ್ಪಿಸ್ದೆ ಅಂದರೆ ನಾನೇನಾಯ್ತ, ನೀವು ನಾನು ಆ ಜವಾಬ್ದಾರಿನ ನಿಭಾಯಿಸ್ತಲೇ ಇದ್ದಾಗ, ನಾನು ಅಲ್ಲಿ ತಪ್ಪು ಘಟನೆ ನಡೀತಾ ಇದ್ದಾಗ ನೀವು ನನಗೆ ಎಚ್ಚರಿಕೆ ಕೊಡ್ತೀರ.
ಹೌದು.
ಈಗ ನೀವೇ ಅಲ್ಲಿ ಇದನ್ನು ತಪ್ತಾ ಇದ್ದಾಗ ಏನೈತೆ, ನಿಮಗೆ ಮ್ಯಾಗ್ಲಾರ ಅವ್ರು ಎಚ್ಚರಿಕೆ ಕೊಡ್ತಾರೆ.
ಹೌದು.
ಈ ಹಂತದಲ್ಲಿ ಏನೈತೆ ಅಂದರೆ ಇವ್ರನ್ನ ಅದೇ ತಿದ್ದುವಕ್ಕೋಸ್ಕರನ ಇವರು ಎಲ್ಲ ನಾನೇ ಅನ್ನೋ ಲೆಕ್ಕಾಚಾರಕ್ಕಿಲ್ಲ.
ಹ್ಞೂ
ದೈವ ಅನ್ನತಕ್ಕದ್ರಲ್ಲಿ ನಾನೇ ಅನ್ನೋ ಲೆಕ್ಕಾಚಾರಕ್ಕೆ ಹೋದಾಗ ತಾಯಿ ಸೃಷ್ಟಿ ಮಾಡ್ದಾಳೆ ಏನೈತೆ, ಅವಳು yoga maye ದುರ್ಗಾ ಮಾತೆ ಅವಳು.
ಹ್ಞೂ
ಆ ಯಮ್ಮನ ಏನೈತೆ ಇವರು ಮೀರಿಬಿಟ್ರು ಇದು ಮಾಡಿದರು.
ಹ್ಞೂ
ಇವರು ಯಾರನ್ನೂ ನಾರ ದಾನವನ್ನಾಗಲಿ ರಾಕ್ಷಸನಲ್ಲಿ ಇವ್ರ ಕೈ ಸಂಹಾರ ಮಾಡೋಕ್ಕಾಗ್ತಿರ್ಲಿಲ್ಲ.
ಹ್ಞೂ
ಯಾಕೆಂದರೆ ಅವರು ಪ್ರಕೃತಿ ಮಡಿಲಲ್ಲಿ ಆ ತಾಯಿ ಹೊಟ್ಟೆಯೊಳಗೆ ಹುಟ್ಟಿ ಬಂದರೆ ಅವರು ಆ ಮಧುಕಟಬನ್ನ ಸಂಹಾರ ಮಾಡೋಕ್ಕೂ ಆಗಲಿಲ್ಲ ಅವ್ರ ಕೈಲಿ.
ಹ್ಞೂ ಹ್ಞೂ
ಆವಾಗ ಏನಕ್ಕೆ ಅಂತ ಹೇಳ್ಬಿಟ್ಟು ಅವಾಗ ಯೋಗ ನಿದ್ದೆಯೊಳಗೆ ಅವನು ಶ್ರೀಮನ್ ನಾರಾಯಣ ತಿರ್ಗಾ ಯೋಚನೆ ಅನ್ನತಕ್ಕದ್ದು ಮಾರ್ಗದಲ್ಲಿ ಕಂಡಿಡ್ದಾಗ ಮಾತ್ರ ಅದನ್ನು ನಾನು yoga maye ಅನ್ನತಕ್ಕದ್ದು ನಾನು ಇದರಲ್ಲಿ ತಲೀನನಾಗಿದ್ದೀನಿ ಅಂತಾಗ ಬ್ರಹ್ಮ ಯೋಚನೆ ಮಾಡ್ತಾನೆ. ಅವಾಗ yoga maye ಅನ್ನತಕ್ಕದ್ದು ತಾಯಿ ಹೋಗಿ ಇವ್ರಿಗೆ ನಿದ್ದೆ ವಸ್ತ್ರ ಆಗ್ಯಾರೆ, ಆ ನಿದ್ದೆ ವಸ್ತ್ರದಿಂದ ಇವ್ರನ್ನ ಹೆಂಗೆ ಎಬ್ರಿಸ್ಬೇಕು ಅನ್ನೋ ಲೆಕ್ಕಾಚಾರದಾಗ ಅವಾಗ ಬ್ರಹ್ಮ ಏನು ಮಾಡ್ತಾನೆ, ಆ ತಾಯಿ ಜ್ಞಾನಿಸ್ತಾರೆ.
ಹ್ಞೂ
ಅವಾಗ ಬ್ರಹ್ಮನೂ ಜಪ ಮಾಡ್ತಾನೆ, ಅವಾಗ ತಪಸ್ ಮಾಡ್ತಾನೆ ಅವಾಗ.
ಹ್ಞೂ. ಓಕೆ. ಹ್ಞೂ
ಯಾಕೆಂದರೆ ತಪಸ್ ಮಾಡಿ ತಪಸ್ಸಿದಾಗ ಅವ್ನ ಜ್ಞಾನ.
ಹ್ಞೂ
ಈಗ ನಾವು ಹೇಳ್ತೀವಿ ಒಂದ್ರಾಗೆ ಜ್ಞಾನ ಅನ್ನತಕ್ಕದ್ದು ಏನು ನಿಮಗೆ ಪರಿವರ್ತನೆ ನಾನು ಮಾಡಿದೆ ಅಂದರೆ, ವಿಜ್ಞಾನಕ್ಕೆ ನಾನು ಜ್ಞಾನ ದೊಡ್ಡದನ, ಜ್ಞಾನದಿಂದ ವಿಜ್ಞಾನ ಯಾವತ್ತೂ ಬರೋಲ್ಲ. ವಿಜ್ಞಾನದಿಂದ ನಾವು ಏನು ಅನ್ಕೊಂತೀವಿ ಇವತ್ತು ಜ್ಞಾನದಿಂದ ವಿಜ್ಞಾನ ಪರಿವರ್ತನೆ ಮಾಡ್ಕೊಂಡಿದ್ದೀವಿ ಅಂತ ನಾನು ನಿಮ್ಗೆ ಹೇಳಿದ್ದೀವಿ ಹೋದನೇ ಎಪಿಸೋಡಲ್ಲಿ. ಬ್ರಹ್ಮನ ಅವತ್ತಿನ ಕಾಲದಲ್ಲಿ ಎಲ್ಲ ಸೃಷ್ಟಿ ಮಾಡಿದನ ಸೃಷ್ಟಿಕರ್ತನೇ ಅವತ್ತು ಅವ್ನು ಜ್ಞಾನ ಅಂತಲೇ ಲೆಕ್ಕ ಹಾಕ್ರಿ.
ಹ್ಞೂ ಹ್ಞೂ
ಆ ಜ್ಞಾನದ ಎಷ್ಟು ಮಹತ್ವ ಇದೆ ಅನ್ನೋದು. ಆ ಜ್ಞಾನದೊಳಗೆ ಏನೈತೆ, ಜ್ಞಾನಿಸ್ದಾಗ ಏನೈತೆ, ಈ ಯೋಗ ಮಾಯೆ ಅನ್ನತಕ್ಕದ್ದು ಶ್ರೀಹರಿನ ಆವರಿಸ್ಕೊಂಡೈತೆ.
ಹ್ಞೂ
ಆವಾಗ ಏನಾಗುತ್ತೆ, ಶ್ರೀಹರಿನ ಅವಾಗ ಎಚ್ಚರಿಸ್ಬೇಕು ಅಂದಾಗ ತಾಯಿ ಜ್ಞಾನಿಸ್ತಾರೆ, ಅಮ್ಮ ದೇಹದಿಂದ ಬಿಟ್ಟು ಹೋಗು ಅಂತಾರೆ.
ಹ್ಞೂ ಹ್ಞೂ
ಆವಾಗ ಏನೈತೆ, ಮಾಯೆ ಬಿಟ್ಟು ಹೋದಾಗ ಏನೈತೆ, ಇವ್ರನ್ನ ಇಲ್ಲಿ ಸಂಹಾರ ಆಗುತ್ತೆ. ಇಲ್ಲಿಗೆ ಈವ ಅಂತ ಮುಗಿತಾನ.
ಹ್ಞೂ ಹ್ಞೂ
ಇನ್ನು ಇಂದ್ರಾದಿಗಳಿಗೆ ಇಲ್ಲಿ ದೇವತೆಗಳಿಗೆ ಒಂದು ಸ್ಥಾನಮಾನ ಸಿಕ್ತು.
ಹ್ಞೂ
ಈ ನವಗ್ರಹಗಳು ಈಗ ನೀವೇನೈತೆ ಪ್ರಪಂಚದೊಳಗೆ ಸೂರ್ಯ ಚಂದ್ರಿಗೆ ಮಾತ್ರ ಗ್ರಹಣ ಹಿಡಿಯೋದು ನೋಡಿದ್ದೀರ.
ಹ್ಞೂ. ಹೌದು.
ಈಗ ನೀವು ವಿಜ್ಞಾನ ಏನೈತೆ ಕಂಡಿಡ್ಕೊಂಡ್ರದು, ಸೂರ್ಯ ಚಂದ್ರಗೆ ಮಾತ್ರ ಗ್ರಹಣ ಹಿಡಿತೈತಿ.
ಹ್ಞೂ. ಹೌದು.
ಗ್ರಹಣ ಅಲ್ಲ, ಅದು ಮಾಯೆ.
ಹ್ಞೂ
ಈ ಮಾಯೆನ ತಕ್ಕದ್ದನ್ನು ಏನೈತೆ, ಈ ಶನಿ ಮಾಯೆನ ತಕ್ಕದ್ದು, ಆ ಶನಿ ಮಾಯೆನ ತಕ್ಕದ್ದನ್ನು ನಾವು ಈ ಗ್ರಹಣ ಏನತಕ್ಕ ಸೂರ್ಯ ಚಂದ್ರಗೆ ಏನೈತೆ ದೊಡ್ಡ ಆಕಾರ ಇರೋದ್ರಿಂದ ಅವ್ರಿಗೆ ನಾವು ಏನೈತೆ ಕತ್ಲು ಸಂಭವಿಸಿದಾಗ ಅಲ್ಲಿ ಶಿಕ್ಷೆ ಅನ್ನತಕ್ಕದ್ದು ಅವ್ರು ಅನುಭವಿಸ್ಬೇಕಾದಾಗ ಅದನ್ನೇನೈತೆ ಯೋಗ ಮಾಯೆ ಅದು.
ಹ್ಞೂ ಹ್ಞೂ
ಇದು ನಾವು ಗ್ರಹಣ ಅಂತ ನಾವು ಸೂಚಿಸ್ಕೊಂತೀವಿ ನಾವು.
ಹ್ಞೂ
ಈ ಮತ್ತು ಮಂಗಳ ಗ್ರಹ, ಬುಧ ಗ್ರಹ, ಗುರು, ಶುಕ್ರ, ಇನ್ನು ಇವರು ಈ ಥರ ಗ್ರಹಗಳಿಗೆ ಯಾವ ಥರ ಇವರು ಯಾವ ತಿಂಗಳೊಳಗೆ ಆವರಿಸ್ಕೊಂತಾರೆ?
ಸೊ ಆ ಗ್ರಹಣಗಳು ಅಲ್ಲೂ ಕೂಡ ಆಗ್ತವೆ, ಅವು ನಮಗೆ ಗೊತ್ತಾಗ್ತಾ ಇಲ್ಲ.
ಇದು ಗ್ರಹಣ. ಇದನ್ನು ಇದು ದೇವತೆಗಳಿಗೆ ಏನೈತೆ, ನೀವು ವಿಷ್ಣು ಅಂತ ಹೇಳಿರಿ, ಒಪ್ಕೊಂತೀವಿ ಮಾಯೇನ.
ಹ್ಞೂ
ಇದರಲ್ಲಿ ಶನಿ ಮಾಯೇನ ತಕ್ಕದು ಇದನ್ನು ಗ್ರಹಗಳಿಗೆ ಇದನ್ನೇ ತೊಂದರೆ ಕೊಡ್ತೈತಲ್ಲ, ನಮಗೆ ಮನ್ಸರಿಗೆ ಏನು ಎಫೆಕ್ಟ್ ಬೀಳುತ್ತೆ?
ಹ್ಞೂ
ಮನ್ಸರಿಗೆ ನಿಮ್ಗೆ ಯಾವ್ದು ನಮಗೇನು ಎಫೆಕ್ಟ್ ಬರಲ್ವಲ್ಲ ಶನಿ ಮಾಯೆಯಿಂದನ, ನಮ್ಗೆ ಯಾವ ಥರ ಕ್ರಿಯೇಟ್ ಆಗುತ್ತೆ ಅಂತ ನೀವು ತಿಳ್ಕೊಂತೀರ.
ಹೌದು, ಹಾಂ.
ಈ ಮಂಗಳ ಅನ್ನತಕ್ಕದ್ದೇನೈತೆ, ನಮ್ಮ ಮನೆಯೊಳಗೆ ಮಂಗಳ ಕಾರ್ಯ, ಒಂದು ಶುಭ ಕಾರ್ಯ ಏನಾರು ಆಗ್ಬೇಕಾದಾಗ ಆ ಮಂಗಳ ಗ್ರಹದ ಮೇಲೆ ಹೋಗಿ ಯಾವಾಗ ಶನಿ ಮಾಯೆ ಕುಂತ್ಕೊಳತ್ತಲ್ಲ, ಆ ನಕ್ಷತ್ರದೊಳಗೆ ಆ ರಾಶಿ ಒಳಗೆ ಯಾರು ಇರ್ತಾನೆ ಅವ್ನಿಗೇನೈತೆ ಅವತ್ತು ನೀನು ಎಷ್ಟೇ ಮಾಟ ಮಂತ್ರ ಎಷ್ಟೇ ದೇವಸ್ಥಾನ ಸುತ್ತಿರೋನೇ ಆ ಮಾಯೆನ ತಕ್ಕದ್ದು ಬಿಡುಗಡೆ ಆಗತಕ್ಕ ಅವ್ನಿಗೆ ಏನೈತೆ ಅವ್ನು ಶರೀರದಾಗದು ಹೋಗಲ್ಲ,
ಹ್ಞೂ ಸೊ ಅದು ತೊಂದರೆ ಕೊಡ್ತದೆ.
ತೊಂದರೆ ಕೊಡುತ್ತೆ ಇದು. ಆಮೇಲೆ ಶುಕ್ರ ಗ್ರಹ, ಈಗೇನೈತೆ ನಿನ್ನ ಮನೆಯೊಳಗೆ ದುಡ್ಡು ಕಾಸು ನಡೀತಾ ಇರಲ್ಲ, ಮತ್ತು ಶುಕ್ರ ಏನು ಅಂತ ನಾವು ಅಂದ್ಕೊಂಡಿದ್ದು ಕೆಲಸ ಆಗ್ತಾ ಇಲ್ಲಪ್ಪ, ಯೋ ಸುಮ್ಮನೆ ಇವತ್ತೆಲ್ಲ ನಮಗೆ ದರಿದ್ರ ನಷ್ಟ ಎಲ್ಲ.
ಹ್ಞೂ
ಈ ಶನಿ ಮಾಯೆನ ತಕ್ಕದ್ದು ಶುಕ್ರ ಗ್ರಹದ ಮೇಲೆ ಕುಂತ್ಕೊಳುತ್ತೆ.
ಓಕೆ.
ಇದ್ರಾಗೆ ಕೆಲವರು ಮಾನ್ಯರು ಏನಂತಾರೆ, ನಿನ್ನ ಈ ನಕ್ಷತ್ರದಿಂದ ಈ ನಕ್ಷತ್ರಕ್ಕೆ ರಾಶಿ ಏನೈತೆ ಈ ಗ್ರಹಗಳು ಬದಲಾಯಿಸ್ತಾ ಇದ್ದಾರೆ, ಪ್ರವೇಶ ಮಾಡ್ತಾ ಇದ್ದಾರೆ, ನಿನ್ನ ಜಾಗದೊಳಗೆ ಏನೈತೆ ರಾಹು ಕೇತು ಬಂದು ಕುಂತಿದ್ದಾರೆ, ಈ ರಾಹು ಕೇತುನ ತಕ್ಕದ್ರಿಂದ ನಿನ್ನ ಕಷ್ಟ ಸಂಭವಿಸ್ತಾ ಇದೆ, ಆ ರಾಹುಗೆ ಹೋಗಿ ಶಾಂತಿ ಮಾಡಿಸು, ಶನಿ ಶಾಂತಿ ಮಾಡಿಸು ಅಂತ ನಾವು ಇದನ್ನು ಕೆಲವು ಜನ ತಿಳ್ಕೊಂತಾರೆ.
ಪ್ರವೇಶ ಮಾಡಿದ್ವು, ಹ್ಞೂ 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 ಹೌದು.
ಇದನ್ನು ನಾನು ಇಷ್ಟು ಜ್ಞಾನ ತಿಳಿಬೇಕಾದ್ರೆ ನಾನೇನಾಯ್ತು ಜಪ ತಪ ತಪಸ್ಸು ಈ ಅಂತ ನಾನು ಪರಿಪೂರ್ಣವಾಗಿ ನಾನು ಹೇಳ್ತೀನಿ.
ಹ್ಞೂ ಹ್ಞೂ
ಇಷ್ಟು ನಾವೇನೈತೆ ಒಂದು ಶಕ್ತಿ ಇರೋದ್ರಿಂದ ನಾನು ಈ ಮಹಾತ್ಮ ತಿಳ್ಕೊಂಡಿದ್ದೀನಿ.
ಹ್ಞೂ
ಇದರಲ್ಲಿ ಬುಧ ಗ್ರಹ, ಯಾವುದೇ ನೀವು ಭೂಮಿಯೊಳಗೆ ಬೆಳೆ ಇಟ್ಕೊಂಡು ಏನೇ ಭೂಮಿಯೊಳಗೆ ವ್ಯಾಪಾರ ನೀನು ವ್ಯವಹಾರ ಮಾಡ್ಕೊಂಡು ಆ ಭೂಮಿ ಬುಧ ಗ್ರಹಕ್ಕೆ ಏನು ಆ ಮಾಯನ ತಕ್ಕದು ಆವರಿಸ್ತೈತಲ್ಲ, ಅವತ್ತು ಯಾವುದೇ ನರ್ಮಾನವ್ರಿಗೆ ಆ ಗ್ರಹಗಳಿಗೆ ಆ ಸಂಬಂಧಪಟ್ಟನಿಗೆ ಅವತ್ತವತ್ತು ಆ ಕಷ್ಟಗಳು ಅನುಭವಿಸ್ತಲೇ ಇರ್ತಾರಣ್ಣ.
ಹ್ಞೂ ಹ್ಞೂ
ಇದು ಬುಧ ಗ್ರಹ ಗ್ರಹಣ.
ಓಕೆ.
ಅದು ಏನು ಸೂರ್ಯನಿಗೇನು ಒಂದು ಗ್ರಹಣ 3 ಅವರು 2 ಅವರು ಇದು ಮಿನಿಮಮ್ ಗ್ರಹಣ ಹಿಡಿತೈತಿ.
ಹ್ಞೂ ಹ್ಞೂ
ಅವತ್ತು ಪ್ರಕೃತಿ ಎಲ್ಲಾದರೂ ಒಂದು ಸೈಡು ಒಂದು ಕಿಂಚಿತ್ತಾದರೂ ಒಂದು ಲೋಪ ಅನ್ನತಕ್ಕದ್ದು ನಮಗೆ ಯಾವುದೇ ಒಂದು ಮಾನವನಿಗೆ ಒಂದು ಎಫೆಕ್ಟ್ ಹೊಡಿತೈತಿ.
ಹ್ಞೂ
ಇದು ನಮ್ಗೆ ಯಾಕೆಂದರೆ ಸೂರ್ಯ ದೊಡ್ಡದಾಗಿರೋದ್ರಿಂದ ಒಂದು ಜಲಪ್ರಳಯ ಆಗ್ಬೋದು, ಇಲ್ಲ ಒಂದು ಏನಾಯ್ತೋ ಭೂ ಕುಸಿತ ಆಗ್ಬೋದು, ಇಲ್ಲ ಒಂದು ಏನಾಯ್ತೋ ಒಂದು ಆಕ್ಸಿಡೆಂಟ್ಗಳು ಜಾಸ್ತಿ, ದುರ್ಮರಣಗಳು ಜಾಸ್ತಿ ಆಗ್ತಾಯಿರ್ತವೆ.
ಹ್ಞೂ ಹ್ಞೂ
ಈಗ ಇದನ್ನು ನೋಡಿ, ಈಗ ಬರೋ ಪೌರ್ಣಮಿ ಒಳಗೆ ಗ್ರಹ ಐತೆ, ಆದರೆ ಹತ್ತನ ಅಷ್ಟು ಅಮಾವಾಸ್ಯೆ ಒಳಗಲ್ಲನ ಈ ಮಹಾಲಯ ಅಮಾವಾಸ್ಯೆ ಬರ್ದಾಗ ಏನೈತೆ ಎಲ್ಲಾರ ನೋಡಿ ಆಕ್ಸಿಡೆಂಟ್ಗಳು, ಸುರುಮಳೆ
ಹ್ಞೂ ಗ್ರಹಣ ಎಲ್ಲ ಕಡೆ.
ಎಲ್ಲ ಕಡೆ. ಈ ಅಂಧಕಾರದಲ್ಲಿ ಏನೈತೆ ನಾವು ಈ ಮಾಯೆ ಅನ್ನತಕ್ಕದ್ದು ಕೆಲವು ದೇವಸ್ಥಾನಕ್ಕೆ ಹೋದ್ರು ಇದ್ರಾಗ ಏನೈತೆ yoga maye ಅನ್ನತಕ್ಕ ಆದಿಶಕ್ತಿ, ಇದರಲ್ಲಿ ಏನೈತೆ ಓಂ ನಮಸತ್ತೆ ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಶ್ರೀ ಅಟ್ಟಿಲಕ್ಕಮ್ಮ ದೇವಿ.
ಹ್ಞೂ
ಈ ದೇವಿಯೊಳಗೆ ಇದರ ಮಾಯೆ ಬರುತ್ತೆ.
ಹ್ಞೂ
ಇದರಲ್ಲಿ ಆ ತಾಯಿ ಯಾರೋ ಪರಮಾತ್ಮೆ, ಇದರಲ್ಲಿ vishnu maye, ಇವನು ಶ್ರೀಮನ್ನಾರಾಯಣ ಶ್ರೀಹರಿ.
ಹ್ಞೂ
ಈ ಮಾಯೆ ಶ್ರೀಮನ್ನಾರಾಯಣನ ದೇವಸ್ಥಾನ ಪ್ರವೇಶ ಮಾಡಬೇಕು.
ಹ್ಞೂ
ಈ ಮಾಯನ ತಕ್ಕದ್ದು ಮಹಾಲಕ್ಷ್ಮಿ ದೇವಸ್ಥಾನ ಪ್ರವೇಶ ಮಾಡಬೇಕು.
ಹ್ಞೂ
ಶನಿದೇವ ಈ ಇದರಲ್ಲಿ ಅವಾಗ ಏನಿದೆ ಶನಿಮಾತ್ಮಂದ ಈ ಕೆಲವ್ರು ಹೇಳ್ತಾರೆ, ಹೋಗಪ್ಪ ನಿನ್ನ ಟೈಮ್ ಸರಿಯಿಲ್ಲ, ಗ್ರಹಗತಿಗಳು ಚೆನ್ನಾಗಿಲ್ಲ. ಇವತ್ತಿಂದ ಅವಾಗ ನಮ್ಮ ಹಿರಿಯರು ಹೇಳೋರು, ಪಾಪ ನಿನ್ಗೆ ಯಾಕೆ ಶನಿ ಗ್ರಹಗತಿಗಳು ಸರಿಯಿಲ್ಲ, ಶನಿಮಾತ್ಮ ದೇವಸ್ಥಾನಕ್ಕೆ ಹೋಗಿ ಕರ್ಪೂರ ಹಚ್ಬಿಟ್ಟು 3 ಸುತ್ತು ಪ್ರದಕ್ಷಿಣೆ ಹಾಕಿ ಬರಪ್ಪ ಅನ್ನೋರು.
ಹ್ಞೂ ಹ್ಞೂ
ಅದು ಒಂದು ನಮಗೆ ಸಮಸ್ಯೆ ಕ್ಲಿಯರ್ ಆಗೋದು.
ಹ್ಞೂ
ಇವತ್ತು ನೋಡಿರಿ ನಮಗೆ ಇವತ್ತು ಅಯ್ಯೋ ಎಲ್ಲ ದೇವಸ್ಥಾನ ಸುತ್ತೀನಿ, ಎಲ್ಲ ಪೂಜಾರರು ಸುಳ್ಳು, ಎಲ್ಲ ಮೋಸ. ಯಾಕೆ ಅಂದರೆ ಅವರು ಮಾಟ ಮಂತ್ರ ಮಾಡಿರೋದನ್ನ ಬಗೆಹರಿಸ್ತಾರೆ. ಎಲ್ಲ ಪ್ರಯತ್ನ ನಾನು ಮಾಡಿದ್ದೀನಲ್ಲ, ಇದ್ರನ್ನ ಯಾಕೆ ಇದು ಬಗೆಹರಿತಾ ಇಲ್ಲ ಅಂತಂದಾಗ ಒಂದು ಸತಿ, 2 ಸತಿ, 3 ಸತಿ ನಾವು ನೋಡ್ತೀವಿ ಎಕ್ಸಾಂಪಲಾಗಿ. ಬಿಡು ಇದೇನೋ ಹರಿತೈತಲ್ಲ, ಇದು ಯಾಕೆ ಹರಿತೈತೆ, ಹರಿಯೋದೇ ಇಲ್ಲ. ಅವಾಗೇನಾಗುತ್ತೆ, 5ನೇ ಸತಿಗೆ ನಾವು ಏನು ಎಡುತ್ತಾ ಇದ್ದೀವಿ ಅಂದಾಗ ಈ ಮಾಯೆನ ತಕ್ಕದ್ದು ಹೋಗಿರಲ್ಲ.
ಸೊ ಇಲ್ಲಿ ಏನೇ ನೀವು ಪೂಜೆಗಳು, ಏನೇ ಒಂದು ನಿಮ್ಮಲ್ಲಿ ಗೊತ್ತಿರೋ ವಿದ್ಯೆಗಳೆಲ್ಲ ಬಳಸಿ ಪ್ರಯೋಗ ಅದನ್ನು ಸರಿ ಮಾಡಬೇಕು ಅಂತ ಪ್ರಯತ್ನ ಪಟ್ಟರು, ಆ ಮಾಯೆ ಕಣ್ಣಿಗೆ ಕಾಣಿಸದೇ ಇರೋದು, ಅದು ಕೆಲಸ ಅದು ಅಲ್ಲೇ ಉಳ್ಕೊಂಡಿರುತ್ತೆ.
ಆ ಶರೀರದೊಳಗೆ ಅವ್ರು ಆ ಮಾಯೆ ಬಿಟ್ಟು ಹೋಗ್ಬೇಕು.
ಆವಾಗ ಇದು ಪೂಜೆ ಫಲ ಸಿಗುತ್ತೆ.
ಆ ಮಾಯೆ ಬಿಟ್ಟು ಹೋಗುತ್ತಲ್ಲಣ್ಣ, ಆ ಮಾಯೆ ಬಿಟ್ಟು ಹೋದಾಗ ಏನೈತೆ, ಅವ್ರಿಗೆ ಯಾವುದೇ ಅರ್ಚಕರಾಗಿರಲಿ, ಯಾವುದೇ ಒಬ್ಬ ಮಾಂತ್ರಿಕ ಆಗಿರಲಿ, ಮಾಂತ್ರಿಕ ಏನೈತೆ ಅವನು ಶಕ್ತಿನೆಲ್ಲ ದಾರಿ ಹರಿತಾನೆ.
ಹ್ಞೂ ಹ್ಞೂ
ಇವತ್ತು ಆ ಮಾಂತ್ರಿಕ ಏನೈತೆ ಅವನು ಎಷ್ಟು ಅವನು ಪದಾರ್ಥಗಳನ್ನ ಬಳಸ್ತಾನೆ, ಎಷ್ಟು ಅವನು ಶ್ರಮ ವಹಿಸ್ತಾನೆ, ಎಷ್ಟು ಅವನು ದುಡ್ಡು ಇಸ್ಕೊಂತಾನೆ ಅನ್ನೋ ಜನಕ್ಕಾಗಿರುತ್ತೆ.
ಹ್ಞೂ ಹೌದು.
ಅವನು ತಪ್ಪಲ್ಲಿ ಏನಾಗುತ್ತೆ, ಆ ಮಾಂತ್ರಿಕನಿಗೂ ಗೊತ್ತಾಗಲ್ಲ. ಅದು ಹರಿಹರ ಬ್ರಹ್ಮಾದಿಗಳನ್ನೇ ಬಿಡಲಿಲ್ಲ, ದೇವತೆಗಳನ್ನೇ ಬಿಡಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇಂಥ ಮಾಯನ ತಕ್ಕದ ಈ ಮಾನವರಿಗೆ ಯಾವ ಲೆಕ್ಕ?
ಹ್ಞೂ
ಮಾನವ ಎಷ್ಟು ನೋವು ತಿಂತಾರೆ ಅಂದರೆ, ಈ ಮಾನವನಿಗೆ ಯಾವಾಗ ಈಗ ಎಕ್ಸಾಂಪಲು ನಾನೇನಂತ ಒಂದು ದರ್ಶನದ ಒಂದು ನಿಮಗೆ ಕೊಟ್ಟಿದ್ದಣ.
ಹ್ಞೂ ಹೌದು.
ಈ ರೇಣುಕಾ ಸ್ವಾಮಿದು ಇದು ಯಾಕಣ ಇದು ಮಾಯೆ ಹಿಂಗಾಯ್ತು, ಏನು ಕೈಯಿಂದ ಆಯ್ತಣ್ಣ, ಇವ್ರು ಯಾಕೆ ಇವ್ರು ಯಾವಾಗ ಇದಾಗುತ್ತೆ ಅಂದರು.
ಹೌದು. ಹ್ಞೂ
ನಾನು ಹೇಳಿದೆ, ಅಣ್ಣ ಇದು ಇಬ್ಬರೂ ಏನೈತೆ ಒಂದು ಮಾಯೆ ಉಪಯೋಗಿಸ್ಕೊಳೈತೆ ಇವ್ರನ್ನ ಅಂತ ನಾನು ಹೇಳಿದೆ.
ಹೌದು.
ಈ ಮಾಯೆನ ತಕ್ಕದ್ದು ಅದನ್ನು ಸತ್ಯ ತಿಳಿದಾಗ ಮಾತ್ರ ಇದು ಮಾಯೆನ ತಕ್ಕದ್ದು ಏನು ಪವರು, ಇದು ಏನು ಶಕ್ತಿ, ನಮ್ಮ ದೇಶ ನಮ್ಮ ಇಡೀ ವಿಶ್ವನೇ ನಮ್ಮ ಮನುಕುಲನೇ ಆಳ್ತಾ ಇರುವ ಈ ಮೂರು ಮಾಯೆ ಅಣ್ಣ.
ಹ್ಞೂ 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 ಹ್ಞೂ
ಈಗ ಯಾವ ಥರ ಅಂದರೆ, ಒಂದು ಮುಖ್ಯ ಪ್ರಧಾನಿ ಮೋದಿ, ಮುಖ್ಯಮಂತ್ರಿಗಳು ಇವರು, ಇದ್ರ ಕೆಳಗಡೆಗೆ ಏನೈತೆ ನಮ್ಮ ಗ್ರಾಮಗಳಿಗೆ ಏನೈತೆ MLAಗಳು, MPಗಳು, ಚೇರ್ಮನ್ಗಳು, ಸದಸ್ಯರುಗಳು ಯಾವ ಥರ ದೇವ್ರು ಯಾವ ಥರ ಸೃಷ್ಟಿ ಮಾಡಿದಾನೆ ನೋಡಿರಿ.
ಹ್ಞೂ ಹೌದು. ಹ್ಞೂ ಹ್ಞೂ Step by step.
Step on step ಯಾರ ಆಡಳಿತ ಎಷ್ಟು ಮಾಡಬೇಕು, ಈ ಆಡಳಿತ ಎಷ್ಟು ಮಾಡಬೇಕು, ಈ ಗ್ರಾಮಗಳ್ನ ಎಷ್ಟು, ಇಲ್ಲಿಂದ ಎಷ್ಟೋ ಕೋಟಿಗಳು ಜೀವರಾಶಿಗಳು ಮನುಷ್ಯರವ್ರೆ.
ಹ್ಞೂ ಹೌದು.
ಈ ಇಡೀ ನಮ್ಮ ಬೆಂಗಳೂರನ್ನೇ ನಮ್ಮ ತಾಂಡ್ರೆ ಈ ಬೆಂಗಳೂರಿಗೆ ಎಷ್ಟು ಜನ ಅವ್ರು ಇದ್ರಾಗ ಯಾರನ್ನ ಯಾವ ಮನೆ ಎಲ್ಲಿ ಅಂತ ಹೆಂಗೆ ಗುರುತಿಸ್ತೀರಾ?
ಹ್ಞೂ ಕಷ್ಟ ಅದು.
ಈಗತ್ತು ನಾನು ಇಲ್ಲಿ ಬಂದಿದ್ದೀನಣ್ಣ.
ಹ್ಞೂ.
ಇವತ್ತು ನಾನು ಏನೋ ಆ ತುಮಕೂರು ನಮ್ಮ ನಾಡಿಂದ ನಾನು ಬಂದಿದ್ದೀನಿ.
ಹ್ಞೂ.
ಈ ಬೆಂಗಳೂರಾಗ ಯಾವುದೋ ಒಂದು ಮೂಲೆಗೆ ಇಂಥನ ಮನೆ, ಇಂಥನ ಹೆಸರು, ಇಂಥ ಕುಟುಂಬ ಅಂತ ನಾನು ಹೆಂಗೆ ಗುರುತಿಸೋಕ್ಕಾಗತ್ತೆ?
ಹ್ಞೂ. ಕಷ್ಟ ಆಗ್ತದೆ.
ಅಲ್ವಾ?
ಆಗಲ್ಲ.
ಈ ಏರಿಯಾ ಏನೈತೆ ಎಲ್ಲ ಟೋಟ್ಲು ಮಾಡಿ ಸರ್ವೆ ಮಾಡಿ ಎಲ್ಲ ಮಾಡೋಣ ಅನ್ನತಕ್ಕ ಜವಾಬ್ದಾರಿ ಒಬ್ಬ ಹೊತ್ಕೊಂಡಿರ್ತಾನೆ.
ಹ್ಞೂ.
ಯಾರೋ ಅಲ್ಲಿ ಗ್ರಾಮ ವ್ಯಾಪ್ತಿಗೆ ಏನಿರ್ತಾನೋ ಆ ಮಂಡಲು, ಆ ಪಂಚಾಯತಿ, ಅಲ್ಲಿ ಏನೈತೆ ಚೇರ್ಮನ್ ಅನ್ನತಕ್ಕದ್ದನು, ಆ ಊರಿನ ಮುಖ್ಯಸ್ಥ ಅನ್ನತಕ್ಕದ್ದನಿಗೆ ಮಾತ್ರ ಗೊತ್ತಿರ್ತೈತಿ.
ಹೌದು. ಹೌದು.
ಆ ವರದಿ ಎಲ್ಲ ಎಲ್ಲಿಗೆ ಹೋಗುತ್ತೆ? ಇವನಿಗೆ MLA ತಕ್ಕ ಬರುತ್ತೆ, MLA ತಗೊಂಡನ ಮುಖ್ಯಮಂತ್ರಿ ತಕ್ಕ ಹೋಗುತ್ತೆ, ಮುಖ್ಯಮಂತ್ರಿ ತಗೊಂಡ ಪ್ರಧಾನಿಗೆ ಹೋಗುತ್ತೆ.
ಹೌದು.
ಎಲ್ಲರ ಲಿಸ್ಟು ಅಲ್ಲಿ ಸಿಗುತ್ತೆ.
ಹ್ಞೂ.
ಹಿಂಗೆ ದೇವತೆಗಳಿಂದನ ಏನೈತೆ ನಮ್ಮ ಗ್ರಹತೆಗಳಿಂದ ನಮ್ದೇನೈತೆ ಇಲ್ಲಿಗೆ ಹೋಗಿ ಈ ಹಂತದಿಂದ ಈ ಹಂತಕ್ಕೆ ಹೋಗಿ ಈ ಹಂತಕ್ಕೆ ಲಾಸ್ಟಿಗೆ ಹೋಗುತ್ತೆ.
ಹ್ಞೂ.
ಅಲ್ಲಿ ನಮಗೆ ಫಲಾಫಲಗಳು ಇವತ್ತು ಈ ದೇವರು ಹೇಳ್ಬಿಟ್ಟು ಸುಲಭನ ಬಾಯಿ ತಕೊಂಬರ್ತಾರೆ.
ಹ್ಞೂ.
ಇವತ್ತೇನೈತೆ ನಾನು ಹೋಗಪ್ಪ ಕಷ್ಟ ಪಡ್ಕೊಂಬರ್ತೀನಿ ಇಷ್ಟು ದಿನ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಈ ಮಂತ್ರವಾದಿಗಳು ಪ್ರಶ್ನೆ ಒಳಗೂ ಏನೈತೆ ಸಂಖ್ಯಾಶಾಸ್ತ್ರದೊಳಗೂ ಕವಡೆ ಒಳಗೂ ಎಲ್ಲ ಕೊಡ್ತೈತಿ, ಹೋಗಿ ಇಷ್ಟು ದಿನದೊಳಗೆ ಕ್ಲಿಯರ್ ಆಗುತ್ತೆ ಅಂತನ.
ಹ್ಞೂ.
ಆದರೆ ಏನಾಗುತ್ತೆ, ಇಲ್ಲಿಂದ ಇಲ್ಲಿಗೆ ಇಲ್ಲಿಂದ ಇಲ್ಲಿಗೆ ರೀಚ್ ಆಗಿ ಅದು ಬರೋ ಅಷ್ಟೊತ್ತಿಗೆ ಇದು ಇವ್ರು ಕಾಯ್ಬೇಕು, ತಾಳ್ಮೆ ಇರ್ಬೇಕು.
ಹ್ಞೂ.
ಈ ತಾಳ್ಮೆ ಇರಲ್ಲ ಏನಾಗುತ್ತೆ ಅಂದರೆ ಇವ್ರು ಏನೈತೆ ತಥಾಸ್ತು ಅಂತ ಪ್ರತ್ಯಕ್ಷ ಆಗಬೇಕು. ಆ ಕಾಲದಾಗ ಇವತ್ತು ಯಾರನ್ನೇ ಯಾರ ಕೈಲೂ ಆಗಲ್ಲ.
ಹ್ಞೂ.
ಜಪ ಮಾಡಿದ್ರು ದೇವ್ರು ಒಲೆಯಲ್ಲ. ಇವತ್ತು ಏನೈತೆ ಶಕ್ತಿ ಏನು ಪ್ರದಾನ ಮಾಡ್ಕೊಂಡು ನಾವು ಎಲ್ಲ ದಾರಿ ಹರಿದು ಹೋಗಿ ತಪಸ್ಸೆ ಕುಂತ್ಕೊಂಡ್ರು ಬರಲ್ಲ.
ಹ್ಞೂ.
ಯಾಕೆ ಅಂದರೆ ಅವರು ಬರೋ ಟೈಮ್ಗೆ ನಮ್ಮನ್ನೆಲ್ಲ ಪರೀಕ್ಷೆ ಮಾಡಿ ನಮಗೇನೋ ಒಂದು ವರ ಕೊಡ್ಬೇಕಾದ್ರೆ ನಾನು ಅವರು ದಡ್ರಲ್ಲ ಅಣ್ಣ.
ಹ್ಞೂ.
ಅದನ್ನು ಹೇಳಿದ್ದೀನಿ ನಾನು. ಒಬ್ಬ ಮನ್ಸಿಗೆ ಏನೈತೆ ಕೊಡೋನಿಗೆ ನಾನು ಅಲ್ಲ, ಇಸ್ಕೊಳನಿಗೆ ಕೊಡೋನ್ ಬುದ್ಧಿವಂತ ಅಂತ ಹೇಳಿದ್ದೀನಿ ನಾನು.
ಹ್ಞೂ.
ಅಷ್ಟು ಆದರೆ ಏನೈತೆ ಇದನ್ನು ಮಾಂತ್ರಿಕನೇನೈತೆ ಇವರು ಎಲ್ಲ ಒಂದಿನ ಹೋಗ್ತಾರೆ.
ಹ್ಞೂ.
ಇವರು ಒಬ್ಬರು ಇವ್ರ ಮನೆ ಕುಟುಂಬದ ಮಾತ್ರ ನೋಡಿರ್ತಾರೆ ಇವರು.
ಹ್ಞೂ.
ಅವ್ರೇನೈತೆ ಇಡೀ ಏನೈತೆ ಜನನ ಏನೈತೆ ನಾಡಿನ ಜನನ ನೋಡ್ತಾ ಇರ್ತಾರೆ ಅವರು.
ಹ್ಞೂ.
ಅವ್ರ ಕುಟುಂಬನೂ ಏನೈತೆ ಒತ್ತೆ ಇಟ್ಟು ಅವ್ರು ಏನೈತೆ ಅವ್ರ ಜೀವನ ಪ್ರಾಣನೂ ಒತ್ತೆ ಇಟ್ಬಿಟ್ಟು ಅವ್ರ ಕುಟುಂಬದ ಯೋಚನೆಲ್ಲ ಬಿಟ್ಟು ಅವ್ರ ಮನೇದು ಏನೈತೆ ಕಷ್ಟಗಳನ್ನೆಲ್ಲ ಬಿಟ್ಬಿಟ್ಟು ಏನೈತೆ ಒಂದು ಜನಕ್ಕಾಗಿಯೇ ಒಂದು ನಾಡಿಗಾಗಿಯೇ ಒಳ್ಳೇದಾಗಲಿ ಅನ್ನೋದು ಅವ್ರು ಕಲ್ತದ ವಿದ್ಯೆ ಅವ್ರು ದಾರಿ ಹರ್ಕೊಂಡು ಹೋಗ್ತಾರೆ.
ಹ್ಞೂ.
ಏ ಇಲ್ಲಿ ಇವನು ಸರಿ ಇಲ್ಲ, ಇವನು ಸರಿ ಇಲ್ಲ, ಇವನ್ನೆಲ್ಲ ದುಡ್ಡು ಮಾಡ್ತಾರೆ, ಇವ್ರು ದುಡ್ಡು ಮಾಡ್ತಾರೆ ಅಂತಾರೆ.
ಹ್ಞೂ.
ಈ ಯಾರಾಗ ಈಗೇನೈತೆ ಎಲ್ಲದಕ್ಕೂ ಏನಾಗುತ್ತೆ ಅವ್ರ ಶ್ರಮ, ಅವ್ರ ಪರಿಶ್ರಮ, ಅವ್ರ ಜ್ಞಾನ ಅರ್ಥ ಮಾಡ್ಕೊಬೇಕು.
ಹ್ಞೂ.
ಅರ್ಥ ಮಾಡ್ಕೊಂಡಾಗ ಏನೈತೆ ನಿನ್ನ ಹಣೆ ಬರಕ್ಕೆ ಏನೈತೆ ನಿನ್ನೊಳಗಿರೋದಕ್ಕೆ ಈಗ ಆಸ್ಪತ್ರೆ ಡಾಕ್ಟ್ರ್ ಒಳಗೆ ಹೋಗ್ತೀವಿ, ಹೋಗಪ್ಪ ಬ್ಲಡ್ ಚೆಕ್ ಮಾಡಿಸು ಅಂತಾರೆ, ಹೋಗು BP check ಮಾಡಿಸು ಅಂತಾರೆ.
ಹ್ಞೂ. ಹ್ಞೂ.
ಯಾಕಂದ್ರೆ ಡಾಕ್ಟ್ರ್ ಅಲ್ವ, ಇದೇನೇ ಎಲ್ಲ ಹೇಳ್ತೇವೆ, ಒಂದೇ ಸಲ ಚೆಕ್ ಮಾಡಿಕೊಡು.
ಹೌದು.
ಈಗ ನೀನು ಡಾಕ್ಟ್ರ್ ಅಲ್ವಾ, ನೀನೆಲ್ಲ ಓದಿ ಇಷ್ಟು ಮಟ್ಟಿಗೆ ಬಂದು ಕೂತಿದ್ದೆ, ಮತ್ತು ಎಲ್ಲ ಒಂದು ಇಂಗ್ಲೀಷನ್ನು ಹಾಕಿ ಔಷಧಿ ಹಾಕಿ ಕೊಡು, ವಾರಾನ್ಗಟ್ಲೆ ಯಾಕೆ ಅಡ್ಮಿಟ್ ಮಾಡಬೇಕು, ಸಿಜರ್ ಯಾಕೆ ಮಾಡಬೇಕು, ಆಪ್ರೇಷನ್ ಯಾಕೆ ಮಾಡಬೇಕು, ಎಲ್ಲ ಮೆಡಿಕಲ್ ಐತಲ್ವ.
ಹ್ಞೂ. ಹ್ಞೂ. ಹ್ಞೂ.
ಹಂಗೆ ಅಣ್ಣ ಇದು ಏನೈತೆ ಯಾವ್ಯಾವ ಹಂತದಲ್ಲಿ ಏನೈತೆ ನಾವು ಅದನ್ನು ಚೆಕ್ ಮಾಡ್ತಾ ಇರ್ತೀವಿ.
ಹ್ಞೂ
ಇದರಲ್ಲಿ ಮೆಥಡ್ ಉಪಯೋಗಿಸ್ತೀವಿ ನಾವೇ, ಈ ತಂತ್ರ ಈ ಮಂತ್ರ ಎಲ್ಲ ಉಪಯೋಗಿಸಿ ಇದರಲ್ಲಿ ಏನೈತೆ ನಾವು ಕ್ಲಿಯರೆನ್ಸ್ ಯಾವುದು ಇದು ಎಲ್ಲ ಅದಕ್ಕೂ ನಿಜವಾದ ಯಾರು ಮಾಂತ್ರಿಕ, ನಿಜವಾದ ಯಾರು ಜ್ಞಾನಿ, ಯಾರು ಅರ್ಚಕ ಅದನ್ನು ತಾಯಿ ಒಳಗಿರ್ತಾರೋ ಆ ಜ್ಞಾನದಲ್ಲಿ ತಗೊಂಡು ಇದು ಯೋಗ ಮಾಯಿಗೆ ಸಂಬಂಧಪಟ್ಟೈತೆ. ಮಾಯೆ ಈ ನಾವೆಷ್ಟೇ ಮಾಟ ಮಂತ್ರದ ಏನೇ ಪ್ರಯೋಗ ಮಾಡಿದ್ರು ಇದು ಅರ್ಧವಾಗೈತೆ. ಆದರೆ ಇವ್ರಿಗೆ ಇನ್ನೂ ಶರೀರದಾಗ ನೋವು ಐತೆ, ಇನ್ನೂ ಶರೀರದಾಗ ನೋವು ಬಿಡ್ತಾ ಇಲ್ಲ ಅಂದರೆ ಇದು ಮಾಯೆಗೆ ಇವ್ರಿ, ಇವ್ರ ಶರೀರದಾಗ ಇನ್ನೂ ಮಾಯೆ ಐತೆ ಅನ್ನೋದು ನಮ್ಗೆ ಅರ್ಥ ಆಗುತ್ತೆ.
ಹ್ಞೂ. ಸೊ ಅಲ್ಲಿಂದ ಮಾಯ ಕೆಲಸ ನಡೀತಾ ಇರ್ತದೆ.
ನಡೀತಾ ಇರ್ತೈತೆ ಅನ್ನೋದಣ್ಣ, ಅವನು ಯಾವುದೇ ಒಂದು ಮಂಗಳ ಕಾರ್ಯ ಹಾಕಕ್ಕೆ ಬಿಡಲ್ಲ, ಕಿತ್ಕೊಂಡು ತಿನ್ನೋಷ್ಟು ದಟ್ಟ ದರಿದ್ರ ಬರುತ್ತೆ. ಈ ಕೈಯಾಗ ದುಡ್ಡು ನೋಡ್ತಾರೆ, ಈ ಕೈಯಾಗೆಲ್ಲ ಖಾಲಿ ಆಗ್ತಾ ಇರ್ತೈತಿ. ಅಲ್ಲಿ ಏನು ದುಡ್ಡು ಬರ್ತಾ ಇರ್ತೈತೋ ಇಲ್ಲಿ ಅಲ್ಲೇ ಖರ್ಚು ಜಾಸ್ತಿ ಆಗಿರ್ತೈತೆ, ಅವನಿಗೆಲ್ಲ ಸಾಲನೇ ಮಾಡ್ಕೊಂಡಿರ್ತಾನೆ, ಬಡ್ಡಿ ಕಟ್ಟೋಕ್ಕಲ್ಲ, ಮನೆ ಬಾಡಿಗೆ ಕಟ್ಟೋಕ್ಕಲ್ಲ.
ಸೊ ಈ ಥರ ಪರಿಸ್ಥಿತಿ.
ಈ ಮಾಯೆ ಆಟ ಆಡಿಸ್ತೈತೆ.
ಹ್ಞೂ
ಯಾಕೆ ಅಂದರೆ ಅವ್ನಿಗೆ ಇಲ್ಲೇನು ಕಷ್ಟ ಇಲ್ಲ ಸುಖ ಏನು, ಇಲ್ಲಿ ಏನು ವಾತಾವರಣ ಇದನ್ನೆಲ್ಲ ತಿಳಿಪಡಿಸಿ ಅವನಿಗೆ ಜ್ಞಾನೋದಯ ಕೊಡುತ್ತೆ. 3 ಟೈಮ್ ಅವನಿಗೆ ಭಾಗ್ಯ ಕೊಡುತ್ತೆ.
ಹ್ಞೂ
ದನ ಏನೈತೆ ಹಣ ಅನ್ನತಕ್ಕದನ್ನು 3 ಸತಿ ಇವನು ಉಪಯೋಗಿಸ್ತಾನ, ಬುದ್ಧಿ ಕಲ್ತ್ಕೊಂಡಿದ್ದಾನ, ಎಲ್ಲರನ್ನೂ ತನ್ನಾರು ಅಂತ ನೀವು ಭಾವಿಸ್ತಾನೆ.
ಹ್ಞೂ
ಇದರಲ್ಲಿ ಒಳ್ಳೇದು ಯಾವ್ದೈತೆ, ಕೆಟ್ಟದ್ದು ಯಾವ್ದೈತೆ, ಇದರಲ್ಲಿ ತನಿಗೆ ತಾನು ಮೋಸ, ಇವನಿಗೆ ಬೆನ್ನಿ ಚೂರಿ ಹಾಕಾರೆ ಯಾರು ಇರ್ತಾರೆ ಅಂತ ಎಲ್ಲ ತಿಳಿಸ್ತೈತೆ ಮಾಯಿ.
ಹ್ಞೂ ಹ್ಞೂ
ಅದರಲ್ಲಿ ಮಾಯಿ ಒಳ್ಳೇದು ಮಾಡುತ್ತೆ, ಕೆಟ್ಟದ್ದು ಮಾಡುತ್ತೆ.
ಹ್ಞೂ
ಇವನಿಗೇನೈತೆ ಅದು ಜ್ಞಾನದೊಳಗೆ ಅರಿವು ಆಗ್ತಾರಲ್ಲ, ಇವನು ಒರಿಜಿನಲ್ ಮನಸ್ಸು, ಇವನು ಒರಿಜಿನಲ್ ಮನಸ್ಥಿತಿ ಇವನಿಗಿರಲ್ಲ ಅವಾಗ.
ಹ್ಞೂ ಹ್ಞೂ
ಅವನು ಇದು ಮಾಯಣ. ಈ ಕೆಲವು ಜನ ಹೇಳ್ಬೋದು ಗಾಳಿ ಹಿಡ್ದೈತೆ ಅವನಿಗೆ, ಮುನಿ ಹಿಡಿತೈತೆ ಅವನಿಗೆ, ಯಾವುದೋ ದೇವರು ಆಕರ್ಷಣೆ ಆಗ್ತೈತೆ, ಮತ್ತು ಏನಾಗುತ್ತೆ ಯಾರೋ ಮಾಡಿಸ್ಬಿಟ್ಟಾರೆ ಏನೇನೋ ಆಡ್ತೈತೆ ಅಂತಾರಲ್ಲ, ಇದೆಲ್ಲ ಏನಾಗುತ್ತೆ ಅವ್ನು ಚೆನ್ನಾಗಿರ್ತಾನೆ.
ಹ್ಞೂ.
ಆ ಮಾಯನ ತಕ್ಕದು ಹೋದ್ಮೇಲೆ ಗಾಳಿ ಹಿಡ್ದಂಗೂ ಆಡ್ತಾನೆ, ಎಲ್ಲ ಥರಕ್ಕೂ ಆಡ್ತಾನೆ. ಯಾರೋ ಚೆಕ್ ಮಾಡೋಕೆ ಹೋದಾಗ ಏನು ಇಲ್ದಂಗೆ ನಾರ್ಮಲ್ ಆಗಿರ್ತಾನೆ.
ಸೊ ಈ ಥರ ಅಂದರೆ ಎಲ್ಲವೂ ಕಣ್ಣು ಮುಂದೆ ಕಾಣಿಸುತ್ತೆ, ಬಟ್ ಕೈಗೆ ಯಾವುದೂ ಸಿಗ್ತಾ ಇಲ್ಲ.
ಸಿಕ್ಕಲ್ಲ ಅಣ್ಣ, ಹಣ ಸಿಕ್ಕದಲ್ಲ, ಹರಿಹರ ಬ್ರಹ್ಮಾದಿಗಳನ್ನೇ ಬಿಡಲಿಲ್ಲ, ಇಂದ್ರಾದಿ ದೇವತೆಗಳನ್ನೇ ಬಿಡಲಿಲ್ಲ.
ಸೊ ಅದು ಹಿಡಿಯೋಕ್ಕೂ ಕಷ್ಟ. ಸೊ ಈ ಥರದ್ದೊಂದು ಮಾಯೆ. ಹಾಂ.
ಅದನ್ನೆಲ್ಲ ಆಳ್ತಾರಂಥ ದೈವಶಕ್ತಿನ ಈ ಮಾಯೆಗಳು. ಈ ಏನೈತೆ ನೋಡ್ರಿ ಅಲ್ಲಿ, ಈ ಇವ್ರು ಏನೈತೆ ಒಂದೊಂದು ಸ್ಟೆಪ್ ಅಣ್ಣ, yoga maye, vishnu maye, ಶನಿ ಮಾಯೆ, ಇವ್ರಿಗೆ ಹಂತ ಹಂತವಾಗಿ ಏನೈತೆ ಯಾವ ಥರ ದೇವ್ರುಗಳು ಅವತ್ತು ನಿರ್ಣಯ ಮಾಡ್ಕೊಂಡದ್ ನೋಡ್ರಿ.
ಹ್ಞೂ ಹ್ಞೂ
ನಮ್ಮ ನಿರ್ಣಯನ ತಕ್ಕದನ್ನು ನಾವು ಅವರು ಎಷ್ಟು ದೊಡ್ಡ ಬುದ್ಧಿವಂತರು ಜ್ಞಾನಿಗಳು ವಿಶ್ವವನ್ನು ಆಳ್ತಾ ಇರೋರು ಅವರು ಗ್ರೇಟ. ನಾವು ತೃಣಕ್ಕೆ ನಾವೇನೈತಿ ಇವತ್ತು ತತ್ತತ್ತು ಅಂತಿದ್ದಂಗೆ ದೇವ್ರು ನಮ್ಗೆ ಹೊರಗೆ ಕೊಟ್ಟು ಬಿಡ್ಬೇಕು ಅಂದರೆ ಅವ್ರು ನಿನಗೆ ದಡ್ರಲ್ಲ. ಇಲ್ಲಿ ನಾವು ಪೂಜೆ ಮಾಡ್ತಾಯಿರ್ತೀವಲ್ಲ, ನಾವು ದಡ್ರಾಗಿರ್ತೀವಿ ನಾವು.
ಹ್ಞೂ
ಯಾಕೆ ಅಂದರೆ ಇವ್ರಿಗೊಂದು ಏನೋ ಪಾಪ ಅಯ್ಯೋ ಅಂತ ಬಿಟ್ಟು ನಾವು ಒಳ್ಳೇದು ಮಾಡೋಕೆ ಹೋಗ್ತೀವಿ, ಅವ್ರ ಕೈಲಿ ನಾವು ಅನ್ನಿಸ್ಕೊಂತೀವಿ. ಯಾಕೆ ದೇವ್ರು ಅವ್ನಿಗೆ ಏನಂತ ಇರ್ತೈತೆ, ಮಾಡಬೇಡ ಅವನಿಗೆ, ಇದು ಸರಿ ಇಲ್ಲ, ಇದು ಎಷ್ಟೇ ಹೋದರೂ ಇದು ಕಾಲು ಕಚ್ಚುತ್ತೆ ಅಂತದೆ.
ಹ್ಞೂ
ಆ ಕಾಲು ಕಚ್ಚೋದು ಏನೈತೆ ಇವ್ರು ಅದನ್ನೇ ಅರ್ಥ ಮಾಡ್ಕೊಳಲ್ಲ ನಾವು. ಸೊ ಒಂದು ಅನುಕಂಪಕ್ಕೆ ನಾವು ಮರ್ಗಾಕ್ತೀವಿ, ಟ್ರೈ ಮಾಡ್ತೀವಿ.
ಹ್ಞೂ. ಸೊ ಟ್ರೈ ಮಾಡ್ತೀರ.
ಯಾವುದೇ ಮಾಂತ್ರಿಕರಿಗೆ, ನಮ್ಮಂಥ ಮಾಂತ್ರಿಕರಿಗೆ ಎಷ್ಟೋ ಜನಕ್ಕೆ ಇವತ್ತು ನೋವುಗಳು ಆಗ್ಯಾವೆ. ಸೊ ನಾವಿಂಥ ನೋವು ಪ್ರಪಂಚಕ್ಕೆ ಮಾಡಬಾರ್ದು ಅಂತ ಏನಂತ ಒಂದು ಉದ್ದೇಶಕ್ಕೆ ಇದನ್ನು ಕಾರ್ಯ ಮಾಡ್ಕೊಂಡು ಹೋಗ್ತಾರೆ.
ಅದನ್ನೇನೈತೆ yoga maye ಅನ್ನತಕ್ಕದ್ದು ಅರಿಯ ತಕಣ ಮಾಟ ಮಂತ್ರದ್ದು ನಾವು ಬಗೆಹರಿಸ್ತಾ ಇರ್ತೀವಿ, ಗಿಡಮೂಲಿಕೆ ಹಾಕ್ತೀವಿ, ಕಟ್ಟು ಹೊಡಿತೀವಿ, ಎಲ್ಲ ಥರದ್ದು ಮಾಡಿದಾಗ ಎಲ್ಲ ಮಾಟ ಮಂತ್ರದ ಬಗೆಹರಿಸ್ತೀವಿ. ಆ ಮಾಟ ಮಂತ್ರದ್ದೆಲ್ಲ ಬಗೆಹರಿದೋಗಿರ್ತೈತೆ. ಈ ಅವ್ರಿಗಿನ್ನೂ ಶರೀರದಲ್ಲಿ ನೋವಿರುತ್ತೆ, ಅವ್ರಿಗಿನ್ನೂ ಹಂಗೆ ಹಂಗೆ ಸ್ವಲ್ಪ ಸ್ವಲ್ಪ ಆಡ್ತಲೇ ಇರ್ತಾರೆ. ಈ ಏನಾಗುತ್ತೆ, 15 ದಿನ ಇರ್ತಾರೆ, ವಾರ ಬಿಟ್ಟು ತಿರ್ಗಾ ಮತ್ತೆ ಹಂಗೆ ಬರುತ್ತೆ. ಯಾಕೆಂದರೆ ಮಾಯೆ ಹೋಗಿರಲ್ಲ,
ಸೊ ಮಾಯೆ ಹೋಗೋವರೆಗೂ ಇದಕ್ಕೆ ಹೋಗಲ್ಲ, ಕ್ಲಿಯರ್ ಆಗಲ್ಲ, ಸೊ ಈ ಮಾಯೆ ಹೋಗಬೇಕು ಅಂದರೆ ಏನು ಮಾಡಬೇಕು?
ಕ್ಲಿಯರ್ ಆಗಲ್ಲ. ಈ ಮಾಯೆ ಹೋಗ್ಬೇಕು ಅಂದ್ರಣ vishnu maye ಇದ್ದರೆ ಶಿವನಾರಾಯಣ ದೇವಸ್ಥಾನಕ್ಕೆ ಏನೈತೆ 3 ವಾರ ಅದನ್ನೇನೈತೆ ಒಂದು ಇದು ಮಾಡ್ಕೊಂಡು ಅಲ್ಲಿ ಏನೈತೆ ಅವನಿಗೆ ಸಂಕಲ್ಪನೆ ಮಾಡ್ಕೊಂಡು, ಸಾಕಪ್ಪ ಎಲ್ಲವೂ ನೀನೇ, ಎಲ್ಲದೂ ನಿನ್ನದೇ, ಎಲ್ಲವೂ ನಿನ್ನಿಂದಲೇ, ನಾನು ಒಬ್ಬ ಸೂತ್ರ, ನನ್ನ ಸೂತ್ರ ನಿನ್ನ ಕೈಯಾಗೈತೆ, ನನ್ನ ಪಾತ್ರ ನಂದು, ನೀನು ಏನು ಆಡಿಸ್ತೀಯ ನಾನು ಆಡ್ತಾಯಿದ್ದೀನಿ. ಇವತ್ತು ಬಂದಿದ್ದೀವಿ ಭೂಮಿ ಮೇಲೆ, ಇವತ್ತು ಎಷ್ಟು ತನಕ ನಮ್ಮನ್ನು ಏನು ಆಟ ಆಡಿಸ್ತೀಯ ಅದೆಲ್ಲ ನಿಂದೆ ಕಣಪ್ಪ ಅನ್ನೋ ಲೆಕ್ಕಾಚಾರಕ್ಕೆ ಅವನಿಗೆ ಶರಣಾಗಿ 3 ಸುತ್ತು ಏನು ಕೊಡ್ತೀವಿ ಕೊಡಪ್ಪ, ಎಲ್ಲ ನಾವು ತೃಪ್ತಿಯಿಂದ ನಾವು ಸ್ವೀಕರಿಸ್ತೀವಿ ಅಂತ ಅವನಿಗೆ ಶರಣಾದಾಗ ಆ ವಿಷ್ಣು ಮಾಯನ ತಗದು ಅಲ್ಲಿ ರಿಲೀಸ್ ಆಗುತ್ತೆ. ಇಲ್ಲಿ ಏನೈತೆ ಶನಿಯನ್ನು ತಕ್ಕದನ್ನು ಆ ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಏನೈತೆ 9 ಸುತ್ತು ನವಗ್ರಹಗಳನ್ನ ಪ್ರದಕ್ಷಿಣೆ ಮಾಡಿ ಆ ಗ್ರಹದಿಂದನೇ ಏನೈತೆ ಅವನ ರಾಶಿ ಜನ್ಮ ನಕ್ಷತ್ರ ಪ್ರಕಾರದೊಳಗೆ ಅವನು ಏನೈತೆ ಅಲ್ಲಿಂದ ಬಿಡುಗಡೆ ಮಾಡ್ಕೊಂಬಂದಾಗ ಅಲ್ಲಿ ಏನೈತೆ ಅವನ ಶುಭ ಕಾರ್ಯ, ಮಕ್ಕಳು ಮದುವೆ ಮತ್ತು ಇನ್ನೊಂದು ಎಲ್ಲದು ಅಲ್ಲಿ ಶುಕ್ರ ದಶೆ, ಹಣ ವ್ಯವಸ್ಥೆ, ವ್ಯವಹಾರಗಳು ಎಲ್ಲ ವಹಿವಾಟಿ ಅಲ್ಲಿ ಶನಿ ಮಹಾತ್ಮ ಮಾಯ ಬಿಟ್ಟು ಹೋಗುತ್ತಣ್ಣ. ಇದನ್ನು ಏನೈತೆ ನಮ್ಮನ್ನು ಯಾರು ಕೇಳ್ಬೋದು, ಇದೇನು ಸೂರ್ಯಗ್ರಹಣ ಚಂದ್ರಗ್ರಹಣಕ್ಕೆ ಮಾತ್ರ ಹಿಡಿತೈತಿ, ಇವಕ್ಕೆ ಯಾಕೆ ಹಿಡಿತೈತಿ, ಎಲ್ಲಿ ಯಾವ ವಿಜ್ಞಾನದಾಗ ಇದನ್ನು ಟೈಟ್ ಮಾಡ್ಯಾರ, ಯಾವ ಬುಕ್ಕಲ್ಲಿ ಗ್ರಂಥದಲ್ಲಿ ಐತೆ ಅನ್ಬೋದು. ಇದನ್ನೇನೈತೆ ನನಗೇನೈತೆ ನಮ್ಮ ದೇವರಿಂದ ಆಜ್ಞೆನ ನಾನೇನೈತೆ ಜಪ ತಪ ಶಪ ಒಂದು ಶಕ್ತಿಯಿಂದ ನಾಡಿಗೆ ಒಳ್ಳೇದಾಗಬೇಕು ಅನ್ನೋ ಲೆಕ್ಕಾಚಾರಕ್ಕೆ ಇದನ್ನು ಪರಿಚಯಿಸಿದ್ದೀನಿ ಅಷ್ಟೇ ನಾನು.
ಸೂಪರ್. ಸೊ ಈ ಮಾಯೆ ಅನ್ನೋದು ಯಾಕಂದರೆ ವೀಕ್ಷಕರೇ, ಸಾಕಷ್ಟು ಕೇಸುಗಳಲ್ಲಿ ಎಷ್ಟೋ ಪರಿಹಾರಗಳು ಮಾಡ್ಕೊತ ಬಂದಿರ್ತಾರೆ. ಕೆಲವು ಒಂದಲ್ಲ ಎರಡು ಮೂರು ಜಾಗಗಳಲ್ಲಿ ಹೋಗಿ ಪರಿಹಾರಗಳು ಪಡೆದ್ರೂ ಕೂಡ ಒಂದು 15 ದಿವಸ ಇಲ್ಲ ಒಂದು ತಿಂಗಳಲ್ಲಿ ಮತ್ತೆ ಆ ಸಮಸ್ಯೆ ಅವ್ರಿಗೆ ರಿಟರ್ನ್ ಬಂದಿರುತ್ತೆ, ಎಲ್ಲೂ ಕ್ಲಿಯರ್ ಆಗಿರಲ್ಲ. ಯಾಕೆ ಹಿಂಗೆ, ಯಾಕೆ ಆಗ್ತಾಯಿಲ್ಲ, ಅವರು ಎಷ್ಟೆಲ್ಲ ಆನೆಸ್ಟಾಗಿ ಕೆಲಸ ಮಾಡಿದರೂ ಪರಿಹಾರ ಆಗಿಲ್ಲಲ್ಲ ಅಂತ ಪ್ರಶ್ನೆಗಳಾಕಿದಾಗ ಸೊ ಅಲ್ಲಿ ಉದ್ಭವ ಆಗಿದ್ದು ಈ ಮಾಯೆ. ಯಾಕಂದರೆ ಈ ಮಾಯೆ ಸಬ್ಜೆಕ್ಟು ಇನ್ನೂ ತುಂಬ ಐತೆ ವಿಚಾರ ಅದ್ರ ಬಗ್ಗೆ. ಸಾಧ್ಯವಾದರೆ ನೆಕ್ಸ್ಟ್ ಮತ್ತೆ ಅದನ್ನು ಮಾತಾಡಿಸ್ತೀನಿ.
ಯಾವ ಮಾಂತ್ರಿಕನೂ ದೂಷಿಸೋದಲ್ಲ ಅಣ್ಣ, ಯಾರನ್ನೇ ಅಲ್ಲಿ ಪಂಡಿತರನ್ನು ಅನ್ನೋದಲ್ಲ, ಯಾವ ಜ್ಯೋತಿಷರನ್ನೂ ಅನ್ನೋದಲ್ಲ, ಅವರಲ್ಲಿರೋ ಸತ್ಯ ಅದನ್ನು ತಿಳ್ಕೊಂಬೇಕು ಫಸ್ಟು.
ಹೌದು. ಸೊ
ನಮ್ಮ ಶರೀರದಾಗ ಏನು ನಡೀತಾ ಐತೆ ಪ್ರೆಸೆಂಟು, ನಮ್ಮ ಪ್ರೆಸೆಂಟು ನಮ್ಮ ಶರೀರದಾಗ ಏನೈತೆ, ಅವ್ನು ಹುಟ್ಟಿದ ದಿನನೇ ಗೊತ್ತಿರಲ್ಲ ಅವನಿಗೆ. ಏನಂದರೆ ಅವ್ನು ಯಾವ ನಕ್ಷತ್ರದಾಗ ಹುಟ್ಟಾನೆ, ಯಾವ ಜನ್ಮನ ರಾಶಿ ಅನ್ನೋದೇ ಗೊತ್ತಿರಲ್ಲ ಅವನಿಗೆ. ಅವನ ಶರೀರದಾಗ ಯಾವ್ದು ಇವತ್ತು ನನಗೆ ಓ ಕರೆಕ್ಟು ಇದನ್ನು ಅನ್ನೋದು ಅವನಿಗೆ ಅರ್ಥ ಆಗಲ್ಲ.
ಸೊ ಈ ಥರದ್ದು ಸಮಸ್ಯೆ ಮಾಯೆ ಮುಖಾಂತರ ಮಾಯೆ ಕ್ಲಿಯರ್ ಆಗೋವರೆಗೂ ಸಮಸ್ಯೆ ಬಿಟ್ಟೋಗಲ್ಲ, ಬಿಟ್ಟಂಗೆ ಬಿಟ್ಟಿರುತ್ತೆ, ಮತ್ತೆ ಆವರಿಸುತ್ತೆ. ಈ ಒಂದು ತೊಂದರೆಗಳು ಸಾಕಷ್ಟು ಜನಗಳಿಗಾಗಿದ್ದಾವೆ. ಆ ಥರದ್ದು ವಿಚಾರಗಳು ನಮ್ಮ ಗಮನಕ್ಕೆ ಸಾಕಷ್ಟು ಬಂದಿದ್ದಾವೆ. ಅವುಗಳಿಗೆ Govindaraj sir ಹೇಳ್ದಂಗೆ ಒಂದು ದೇವಸ್ಥಾನಗಳಿಗೆ ಹೋಗಿ ಅಲ್ಲೊಂದಷ್ಟು ಅವ್ರದ್ದೇ ಆದ ಒಂದು ರೀತಿ ನೀತಿಗಳನ್ನ ಫಾಲೋ ಮಾಡಿ ಅಲ್ಲಿ ಮಾಯನ ಕಳಿಸ್ಕೊಂಡು ಆ ಮುಕ್ತಿ ಪಡ್ಕೊಂಡು ಬಂದು ಆಮೇಲೆ ಪರಿಹಾರ ಪಡೆದ್ರೆ 100% ಅಲ್ಲಿ ರಿಸಲ್ಟ್ ಸಿಗುತ್ತೆ. ಸೊ ಈ ವಿಚಾರ ನಿಮ್ಮ ಗಮನಕ್ಕೆ ಈ ಒಂದು ವಿಡಿಯೋದಲ್ಲಿ ತೊಗೊಂಬಂದಿದ್ದೀನಿ. ಸೊ ಇನ್ನಷ್ಟು ಇದ್ರ ಬಗ್ಗೆ ನೆಕ್ಸ್ಟ್ ಮುಂದೆ ನಾನು ಮತ್ತೆ ಮಾತಾಡ್ತೀನಿ. ಸೊ ಇದಾದಮೇಲೆ ಮತ್ತೆ ಬೇರೆ ವಿಚಾರಗಳು ಮಾತಾಡೋದೈತೆ, ಅದು ಮುಂದಿನ ವಿಡಿಯೋಗಳಲ್ಲಿ ಮಾತಾಡ್ತಾ ಹೋಗ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.
ನಮಸ್ತೆ.